ಹೋಮ್ ಲೋನ್ ಅರ್ಜಿ ಸಲ್ಲಿಸಲು ಬೇಕಾಗಿರುವ ದಾಖಲೆಗಳ ಬಗ್ಗೆ ತಿಳ್ಕೊತಾ ಹೋಗೋಣ. ಮೊದಲನೇದಾಗಿ I D card ಅಥವಾ ಗುರುತಿನ ಚೀಟಿಗಾಗಿ ಆಧಾರ್ ಕಾರ್ಡ್ ಅಥವಾ ಪಾನ್ ಕಾರ್ಡ್ ಬೇಕಾಗುತ್ತೆ. ವಿಳಾಸ ಅಥವಾ ಅಡ್ರೆಸ್ ಪ್ರೂಫ್ಗೋಸ್ಕರ ಮತದಾರರ ಚೀಟಿ ಬೇಕಾಗುತ್ತೆ ಅಥವಾ ಆಧಾರ್ ಕಾರ್ಡ್ ಬೇಕಾಗುತ್ತೆ. ಆದಾಯ ಅಥವಾ ಇನ್ಕಮ್ ಪ್ರೂಫ್ಗೋಸ್ಕರ ನೀವೇನಾದರೂ ಸ್ಯಾಲ್ರಿಡ್ ಆಗಿದ್ದರೆ, ಅಂದರೆ ನಿಮ್ಮ ಸ್ಯಾಲ್ರಿ ಬಂದು ಅಕೌಂಟ್ ಕ್ರೆಡಿಟ್ ಆಗ್ತಾ ಇದ್ದರೆ, ನಿಮ್ಮದು ಮೂರು ತಿಂಗಳ ಸ್ಯಾಲ್ರಿ ಸ್ಲಿಪ್ ಮತ್ತು ಬ್ಯಾಂಕ್ ಸ್ಟೇಟ್ಮೆಂಟ್ ಬೇಕಾಗುತ್ತೆ ಕೊನೆ ಆರರಿಂದ ಹನ್ನೆರಡು ತಿಂಗಳು. ನೀವೇನಾದರೂ ಕ್ಯಾಶ್ ಸ್ಯಾಲ್ರಿಡ್ ಆಗಿದ್ದರೆ ನಿಮ್ಮದು ಲೆಟರ್ ಹೆಡ್ಡಲ್ಲಿ ಸ್ಯಾಲ್ರಿ ಪ್ರಮಾಣ ಪತ್ರ ಬೇಕಾಗ್ತದೆ ಮತ್ತು ಕೊನೆಯ ಆರರಿಂದ ಹನ್ನೆರಡು ತಿಂಗಳದು ಬ್ಯಾಂಕ್ ಸ್ಟೇಟ್ಮೆಂಟ್ ಬೇಕಾಗುತ್ತೆ. ನಂತರ ನೀವೇನಾದರೂ ಸ್ವಂತ ಸ್ವಯಂ ಉದ್ಯೋಗ ಮಾಡ್ತಾ ಇದ್ದರೆ ನಿಮ್ಮದು ಆರರಿಂದ ಹನ್ನೆರಡು ತಿಂಗಳದು ಬ್ಯಾಂಕ್ ಸ್ಟೇಟ್ಮೆಂಟ್ ಬೇಕು ಮತ್ತು ವ್ಯಾಪಾರ ನೋಂದಣಿ ಪತ್ರ, ಉದ್ಯಮ ಆಧಾರ ಅಂತ ಕರೀತಾರೆ, ಅದು ಬೇಕಾಗುತ್ತೆ. ನಂತರ ಸ್ವತ್ತಿನ ಪ್ರಾಪರ್ಟಿ ದಾಖಲೆಗಳ ಬಗ್ಗೆ ತಿಳ್ಕೊತಾ ಹೋಗೋದಾದರೆ, ಮೊದಲನೇದಾಗಿ ಸೇಲ್ ಡೀಡ್ ಅಥವಾ ಮಾರಾಟ ಒಪ್ಪಂದ ಪತ್ರ ಅಂತ ಹೇಳ್ತಾರೆ, ಅದು ಬೇಕಾಗುತ್ತೆ. ಮತ್ತು ಖಾತಾ ಪ್ರಮಾಣ ಪತ್ರ, ಇದು ತುಂಬ ಮುಖ್ಯವಾದದ್ದು, ಇದನ್ನ ಈ ಸ್ವತ್ತು ಅಂತ ಕರಿತೀವಿ. ಮತ್ತು ಸ್ವತ್ತಿಗೆ ಪೇ ಮಾಡಿರ್ತಕ್ಕಂತಹ ರಶೀದಿ ಬೇಕಾಗ್ತದೆ, ಕಂದಾಯ ರಶೀದಿ. ಮತ್ತು ಇಲಾಖೆಯ ಬಿಲ್, ವಿದ್ಯುತ್ ಅಥವಾ ನೀರು ಯಾವುದಾದ್ರೂ ಆಗ್ಬೋದು. ಯಾರಿಗಾದರೂ ಹೋಮ್ ಲೋನ್ ಅವಶ್ಯಕತೆ ಇದೆ ಅಥವಾ ಸಹಾಯ ಬೇಕು ಅಂದರೆ ಸಂಪರ್ಕಿಸಿ ಎಂಟು ಒಂದು ನಾಲ್ಕು ಏಳು ಎರಡು ಐದು ಒಂಬತ್ತು ಮೂರು ಆರು ಸೊನ್ನೆ.